ನಿನ್ನೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿರುವಂತಹ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಇಂದು ಕರ್ನಾಟಕ ಸೇನಾ ಪಡೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಲೋಕಸಭಾ ಚುನಾವಣೆ ಬಳಿಕ ರಾಜ್ಯದ ವಾಹನ ಸವಾರರಿಗೆ ದೊಡ್ಡ ಶಾಕ್ ಅನ್ನು ನೀಡಿದೆ. ಈಗಾಗಲೇ ಬೆಲೆ ಏರಿಕೆಯಿಂದಾಗಿ ತತ್ತರಿಸಿರುವಂತಹ ರಾಜ್ಯದ ಜನರ ಗಾಯದ ಮೇಲೆ ಬೆರೆಯನ್ನ ಕೊಟ್ಟಿದೆ. ಕಾಂಗ್ರೆಸ್ ಸರ್ಕಾರ ಕಳೆದ ವರ್ಷ ಅಧಿಕಾರಕ್ಕೆ ಬರುವ ಮುಂಚೆ ರಾಜ್ಯ ಬಿಜೆಪಿ ಸರ್ಕಾರವು ಜನ ವಿರೋಧಿ ಸರ್ಕಾರ, ದಿನೇ ದಿನೇ ಬೆಲೆ ಏರಿಕೆ ಮಾಡ್ತಾ ಇದೆ ಅಂತ ಜನರಿಗೆ ಹೇಳಿದರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ಬೆಲೆಗಳನ್ನು ಇಳಿಸುತ್ತೇವೆ ಅಂತ ಹಾಗೂ ಉಚಿತ 5 ಭಾಗ್ಯಗಳನ್ನು ಕೊಡುತ್ತೇವೆ ಅಂತ ರಾಜ್ಯದ ಜನರಿಗೆ ಆಮಿಷವನ್ನು ಒಡ್ಡಿದ್ರು. ತದನಂತರ ಗೆದ್ದು ಅಧಿಕಾರಕ್ಕೆ ಬಂದ ತಕ್ಷಣವೇ ಉಚಿತ ಭಾಗ್ಯಗಳಿಗೋಸ್ಕರ ಮೊದಲು ವಿದ್ಯುತ್ ದರ ಹೆಚ್ಚಳ, ಕೆಎಸ್ಆರ್ಟಿಸಿ ಬಸ್ ದರ ಹೆಚ್ಚಳ, ಆಹಾರ ಧಾನ್ಯಗಳ ಬೆಲೆ ಹೆಚ್ಚಳ ಮತ್ತು ಹಾಲಿನ ದರ ಹೆಚ್ಚಳ, ಮನೆ ರಿಜಿಸ್ಟರ್ಗಳ ಸ್ಟ್ಯಾಂಪ್ ಡ್ಯೂಟಿ ದರ ಹೆಚ್ಚಳ ಮಾಡಿದ್ರು. ಅದೇ ರೀತಿಯಾಗಿ ಮದ್ಯದ ಬೆಲೆಗಳ ಹೆಚ್ಚಳ ಜೊತೆಗೆ ಕನಿಷ್ಠ 20 ರೂಪಾಯಿ ಇದ್ದಂಥ ಸ್ಟ್ಯಾಂಪ್ ಪೇಪರನ್ನು ಈಗ 100 ರೂಪಾಯಿಗೆ ಹೆಚ್ಚಳವನ್ನು ಮಾಡಿದ್ದಾರೆ. ರಾಜ್ಯದಲ್ಲಿರುವ ಎಲ್ಲ ವಸ್ತುಗಳನ್ನು ಬೆಲೆಗಳನ್ನು ಏರಿಸಿದಲ್ಲದೆ ಪುನಃ ಸಾಲದಂತ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಕೂಡ ಮಾಡಿರುವುದು ಅತ್ಯಂತ ಖಂಡನೀಯ ಅಂತ ಖಂಡಿಸಿದರು.
ಡೀಸೆಲ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇಳಿಸಿ, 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 ಇಳಿಸಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ತುಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಇಳಿಸಿ, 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 ಇಳಿಸಿ. ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಇಂದು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗಿರುವಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಳೆದ ವರ್ಷ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಬಿಜೆಪಿ ವಿರುದ್ಧ ಬಹಳಷ್ಟು ಘೋಷಣೆಗಳನ್ನು ಮಾಡ್ತು. ಬಿಜೆಪಿಯವರು ಬಹಳ ಬೆಲೆಗಳನ್ನ ಏರಿಕೆ ಮಾಡಿದ್ದಾರೆ, ನಮಗೆ ಅಧಿಕಾರ ಕೊಡಿ, ನಾವು ಬಂದರೆ ಬಹಳ ಎಲ್ಲ ಅತಿ ಅಗತ್ಯ ವಸ್ತುಗಳ ಬೆಲೆಗಳನ್ನ ಕಡಿಮೆ ಮಾಡ್ತೀವಿ, ದೇಶದ ರಾಜ್ಯದ ಜನತೆಗೆ ಒಳಿತನ್ನು ಮಾಡ್ತೀವಿ, ನೆಲ ಜಲ ಭಾಷೆ ಪರವಾಗಿ ಇರ್ತೀವಿ ಅಂತ ಹೇಳಿದ್ರು. ಹಾಗೂ 5 ಉಚಿತ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟರು. ಇದನ್ನೆಲ್ಲ ನಂಬ್ಕೊಂಡು ನಮ್ಮ ರಾಜ್ಯದ ಜನತೆ ಕಾಂಗ್ರೆಸ್ ಅವರು ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಏನೋ ದಬಾಕ್ಬಿಡ್ತಾರೆ, ಒಳ್ಳೇದು ಮಾಡ್ಬಿಡ್ತಾರೆ ಅಂತ ಅವ್ರಿಗೆ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ಬಹಳಷ್ಟು ಸೀಟ್ಗಳನ್ನ ಕೊಟ್ಟು ಅವ್ರ ಅಧಿಕಾರಕ್ಕೆ ಬರಂಗೆ ಮಾಡಿದ್ರು. ಆದರೆ ಅವ್ರು ಬಂದ ಮೇಲೆ ಏನು ಮಾಡಿದ್ರಿ ನೀವು? ಬಂದ ಮೇಲೆ ಒಂದಾದ್ಮೇಲೆ ಒಂದು ಏನು ಉಚಿತ ಭಾಗ್ಯಗಳನ್ನ ಕೊಟ್ರಿ, ವಿದ್ಯುತ್.
ಪರ್ಚೇಸ್ ಮಾಡುವಾಗ, ಆಸ್ತಿಗಳನ್ನ ತಗೊಳ್ಳುವಾಗ ಆ ರೇಟ್ಗಳನ್ನು ಸಹ ಜಾಸ್ತಿ ಮಾಡಿದ್ರಿ. ಹಾಗೂ ಸ್ಟಾಂಪ್ ಪೇಪರ್ 20 ರೂಪಾಯಿ ಇದ್ದಿದ್ದಂಥದ್ದನ್ನ ಮಿನಿಮಮ್ 100 ರೂಪಾಯಿಗೆ ಮಾಡಿದ್ರಿ. ಇರೋ ಬರೋ ಎಲ್ಲ ಅತಿ ಅಗತ್ಯ ವಸ್ತುಗಳ ಬೆಲೆನೆಲ್ಲ ಜಾಸ್ತಿ ಮಾಡಿದ್ರಿ. ಈಗ ನೋಡಿದ್ರೆ ಏಕಾಏಕಿ ನೀವು ಬಿಟ್ಟಿ ಭಾಗ್ಯಗಳಿಗೆ ಕೊಡೋಕ್ಕೋಸ್ಕರ ರಾಜ್ಯದ ಬೊಕ್ಕಸವನ್ನು ಬರಿದು ಮಾಡಿ ನೀವು ಏಕಾಏಕಿ ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಕೆ ಮಾಡಿದ್ರ. ನೀವು ಲೋಕಸಭೆ ಚುನಾವಣೆ ಆದಮೇಲೆ ಬಹುಶಃ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸ್ಬಿಡ್ಬೇಕು ಅಂದ್ಕೊಂಡಿದ್ರಿ. ಆದರೆ ನೀವು ಇನ್ನೂ ಸಹ BBMP ಚುನಾವಣೆ, ತಾಲೂಕ್ ಪಂಚಾಯತು, ಗ್ರಾಮ ಪಂಚಾಯತು, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೋಸ್ಕರ ಇನ್ನು 2-3 ತಿಂಗಳು ಬಿಟ್ಟಿ ಭಾಗ್ಯಗಳನ್ನ ಮುಂದುವರ್ಸ್ಕೊಳ್ಳೋಣ ಅಂತೇಳಿ ಏಕಾಏಕಿ ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಸಿ ನೀವು ಹೆಚ್ಚಳ ಮಾಡಿರೋದು ನಿಜಕ್ಕೂ ಖಂಡನೀಯ. ಇದನ್ನು ಕನ್ನಡಿಗರು ನಿಮಗೆ ಕ್ಷಮಿಸಲ್ಲ. ಈಗಾಗಲೇ ಎಲ್ಲ ಬೆಲೆಗಳನ್ನು ಏರಿಸಿದ್ದೀರಾ, ಇದನ್ನು ಸಹ ಏರಿಸಿದ್ದೀರಾ. ಈ ಕೂಡಲೇ ತಾವು ಏನು ಈ ಬೆಲೆಯನ್ನು ಹೆಚ್ಚಳ ಮಾಡಿದ್ದೀರಾ, ಈ ಕೂಡಲೇ ತಾವು ಈ ಆದೇಶವನ್ನು ಹಿಂಪಡಿಬೇಕು. ರಾಜ್ಯದ ಜನರಿಗೆ ನೀವೇನು ಮಾತನ್ನು ಕೊಟ್ಟಿದ್ರಿ, ಬೆಲೆಗಳನ್ನ ಇಳಿಸ್ತೀವಿ ಅಂತ, ಒಂದು ಕಡೆಯಿಂದ ನೀವೆಲ್ಲ ಬೆಲೆಗಳನ್ನ ಇಳಿಸಬೇಕು ಅಂತ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.